Hello everyone, welcome back to Sahana Kishore vlog. ತುಂಬ ದಿನ ಆದಮೇಲೆ ವೀಡಿಯೋನ ಮಾಡ್ತಾಯಿದ್ದೀನಿ. ಯೂಟ್ಯೂಬಲ್ಲಂತೂ ತುಂಬ ದಿನ ಆಗಿತ್ತು ಲಾಂಗ್ ವೀಡಿಯೋನ ಅಪ್ಲೋಡ್ ಮಾಡಿ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಆದ್ದರಿಂದ ಇವಾಗ ಸ್ವಲ್ಪ ಫ್ರೀ ಮಾಡಿಕೊಂಡು ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಹೊಸದಾಗಿ ಇವಾಗ ಲಾಂಚ್ ಮಾಡಿದ್ವಿ, ಗೋಟ್ ಮಿಲ್ಕ್ ಸೋಪ್ ಅಂತ. ಆಲ್ರೆಡಿ ಎಲ್ಲರೂ ತೊಗೊಂಡು ಯೂಸ್ ಮಾಡ್ತಾಯಿದ್ದಾರೆ. ಹೊಸ್ದಾಗಿ ಯಾರಾದರೂ ವೀಡಿಯೋ ನೋಡ್ತಿದ್ರೆ ನಿಮ್ಗೆ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆಯೇ ಇದು ಫೇಶಿಯಲ್ ಬಾಮ್ ಕಿಟ್ಟು. ಇದರಲ್ಲಿ 5 ಪೀಸ್ ಬರುತ್ತೆ ನಿಮಗೆ. ಒಂದು ರೆಡ್ ವೈನು, 2 ವೈಟನಿಂಗು, 2 ನೀಮು, ಈ ಥರ 5 ಪೀಸ್ ಕೊಡ್ತೀವಿ. ರೆಡ್ ವೈನ್ ಅಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ಕಿನ್ನಿಗೆ. ನೀವು ಫೇಶಿಯಲ್ ಮಾಡ್ಕೊಳಾಗ ಯಾವ ರೀತಿ ಇನ್ಸ್ಟೆಂಟಾಗಿ ಗ್ಲೋ ಬರುತ್ತೋ ಅದೇ ಥರನೇ ನಿಮ್ಮ ಫೇಸ್ ಗ್ಲೋ ಬರುತ್ತೆ. ಕಾಸ್ಟು ಕೂಡ ತುಂಬ ಕಮ್ಮಿಗೆ ನೀವು ಆರಾಮಾಗಿ ಫೇಶಿಯಲ್ನ ಮನೇಲೇ ಮಾಡ್ಕೋಬೋದು. ಇದನ್ನು ಬೇಕು ಅಂತ ಅನ್ನೋರು ನನ್ನ ನಂಬರ್ ಆಲ್ರೆಡಿ ಎಲ್ಲರ ಹತ್ರನೂ ಇದೆ, ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಬೇಕು ಅಂತ ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಸ್ಕಿನ್ ಚೆನ್ನಾಗಿರಬೇಕು ಅಂತ ಅನ್ನೋರು ಈ ಒಂದು ಫೇಶಿಯಲ್ ಬಾಮ್ನ ವೀಕ್ಲಿ ಒಂದು 2 ಡೇಸ್ ಯೂಸ್ ಮಾಡ್ಬೋದು. ಅಂದರೆ ನಿಮಗೆ ಯಾವುದಾದ್ರೂ ಫಂಕ್ಷನ್ ಇದೆ ಅಂತ ಅನ್ನುವಾಗಲೂ ಕೂಡ ಯೂಸ್ ಮಾಡ್ಕೋಬೋದು. ಸ್ಕಿನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಮೇಕಪ್ ಮಾಡಿದ್ರು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಬೇಕು ಅಂತ ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಹೊಸದಾಗಿ ಒಂದು ಪ್ರಾಡಕ್ಟ್ನ ಲಾಂಚ್ ಮಾಡಿದ್ದೀವಿ. ಹಾಗೆಯೇ ಇನ್ನೂ ಕೆಲವೊಂದು ಪ್ರಾಡಕ್ಟ್ನು ಕೂಡ ಲಾಂಚ್ ಮಾಡಿದ್ದೀವಿ. ಅದು ಯಾವ್ಯಾವುದು ಅಂತ ಈ ಒಂದು ವಿಡಿಯೋದಲ್ಲೇ ಕೊಟ್ಟಿದ್ದೀನಿ. ಈ ಒಂದು ಫೇಶಿಯಲ್ ಬಾಮ್ನ ನೀವು ವೈಟ್ನಿಂಗಿಗೆ ಅಂತ ಯೂಸ್ ಮಾಡೋರು ವೈಟ್ನಿಂಗ್ ಬಾಮ್ನ ಯೂಸ್ ಮಾಡ್ಬೋದು. ತುಂಬ ಪಿಂಪಲ್ ಇದೆ ಅಂತ ಅನ್ನೋರು ಫೇಶಿಯಲ್ ಮಾಡ್ಕೋಬೇಕು ಅಂತಂದರೆ ನೀಮ್ನ ಯೂಸ್ ಮಾಡ್ಬೋದು. ಹಾಗೆಯೇ ರೆಡ್ ವೈನ್ ಅಂತೂ ಎಲ್ಲ ಸ್ಕಿನ್ಗೂ ಕೂಡ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಮಕ್ಳಿಗೂ ಕೂಡ ಯೂಸ್ ಮಾಡ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಅಂತೂ ಆಗೋದಿಲ್ಲ. ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಬೇಕು ಅಂತ ಅನ್ನೋರು ಕಾಂಟ್ಯಾಕ್ಟ್ ಮಾಡಿ ತೊಗೊಳ್ಳಿ. ಅದು ಅಲ್ಲದೆ ಇವಾಗಂತೂ ತುಂಬಾ ಚಳಿ ಇದೆ ಅಲ್ವಾ, ಅದರಿಂದ ಬಾಡಿ ಲೋಷನ್ ಕೂಡ ಮಾಡಿದ್ದೀವಿ. ಇದನ್ನು ಮಕ್ಳಿಗೂ ಕೂಡ ಯೂಸ್ ಮಾಡ್ಬೋದು ನೀವು. ಹೋಮ್ ಮೇಡ್ ಬಾಡಿ ಲೋಷನ್ ಆಗಿರುತ್ತೆ. ಯಾವುದೇ ರೀತಿಯ ಕೆಮಿಕಲ್ ಇಲ್ಲದೇ ಕೋಕೋ ಮಿಲ್ಕೆಲ್ಲ ಯೂಸ್ ಮಾಡಿ ನಾವು ಈ ಒಂದು ಬಾಡಿ ಲೋಷನ್ ಮಾಡಿದ್ದೀವಿ. ಬೇಕು ಅಂತ ಅನ್ನೋರು ಬುಕ್ಕಿಂಗ್ ಮಾಡಿ ತಗೊಳ್ಳಿ. ಹಾಗೆಯೇ ಇನ್ನೂ ಒಂದು ಹೊಸದಾಗಿ ಒಂದು ಡೇ ಕ್ರೀಮ್ನ ಕೂಡ ಮಾಡಿದ್ದೀನಿ. ಅದನ್ನು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ತುಂಬ ಜನ ಬುಕ್ ಮಾಡಿ ತೊಗೊಂಡಿದ್ದಾರೆ. ಇವಾಗ ಹೊಸದಾಗಿ ಯಾರಾದರೂ ವೀಡಿಯೋಸ್ ನೋಡ್ತಿದ್ರೆ ಗೊತ್ತಾಗಲಿ ಅಂತೇಳಿ ಈ ಒಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಕೆಲವೊಂದು ರಿವ್ಯೂಸ್ ಕೂಡ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇದೇನೇ ಡೇ ಕ್ರೀಮು ಹೊಸ್ದಾಗಿ ಮಾಡಿರೋದು. ಇದನ್ನು ಮಂಜಿಷ್ಟ ಪೌಡರು ಮತ್ತು ರೆಡ್ ಸ್ಯಾಂಡಲ್ ಪೌಡರು ಅಂತಂದರೆ ರಕ್ತ ಚಂದನ ಯೂಸ್ ಮಾಡಿ ನಾವು ಈ ಒಂದು ಡೇ ಕ್ರೀಮ್ನ ಮಾಡಿದ್ದೀವಿ. ಇದರಿಂದ ನಿಮಗೆ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ, ರಿಂಕಲ್ಸ್ ಕಮ್ಮಿ ಆಗುತ್ತೆ, ವೈಟ್ನಿಂಗು ಕೂಡ ಆಗುತ್ತೆ, ಹಾಗೆಯೇ ಶೈನ್ ಕೂಡ ಇರುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬೇಕು ಅಂತ ಅನ್ನೋರು ಬುಕ್ಕಿಂಗ್ ಮಾಡಿ ತಗೊಳ್ಳಿ. ಈ ರೀತಿ ಒಂದು ಡೇ ಕ್ರೀಮ್ನ ಕೂಡ ಹೊಸ್ದಾಗಿ ಮಾಡಿದ್ದೀವಿ. ತುಂಬ ಚೆನ್ನಾಗಿ ವೈಟ್ನಿಂಗ್ ಆಗಬೇಕು ಅಂದರೂ ಕೂಡ ಈ ಒಂದು ಕ್ರೀಮ್ನ ಯೂಸ್ ಮಾಡ್ಬೋದು. ಹಾಗೆಯೇ ನೀವು ಬಿಸಿಲಿಗೆ ಹೋದರೂ ಕೂಡ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಹಾಗೆಯೇ ಸನ್ಸ್ಕ್ರೀನು, ಮಾಯ್ಶ್ಚರೈಸರ್ ಒಂದು, ಸನ್ಸ್ಕ್ರೀನ್ ಒಂದು, ಹಾಗೆಯೇ ಫೌಂಡೇಶನ್ ಒಂದು, ಆ ಥರ ಯೂಸ್ ಮಾಡೋದು ಬದಲು ಇದೊಂದು ಕ್ರೀಮ್ ಯೂಸ್ ಮಾಡಿದ್ರೇ ಸಾಕು. ಹಾಗೆಯೇ ಕೆಲವೊಂದು ಪ್ರಾಡಕ್ಟ್ಸ್ ನಮ್ಮ ಹತ್ರ ಏನೇನಿದೆ ಅಂತ ಹಳೆ ವೀಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೆ, ಮತ್ತೊಮ್ಮೆ ಹಾಕಿದ್ದೀನಿ. ಯಾರು ಹೊಸ್ದಾಗಿ ಏನಾದ್ರು ವೀಡಿಯೋ ನೋಡ್ತಿದ್ರೆ ಗೊತ್ತಾಗಲಿ ಅಂತ. ನಿಮ್ಮ ಹತ್ರ ಈ ಒಂದು ಇಷ್ಟು ಪ್ರಾಡಕ್ಟ್ ಸಿಗುತ್ತೆ, ನಿಮ್ಗೆ ಯಾವ್ದು ಬೇಕು ಅದನ್ನು ಯೂಸ್ ಮಾಡ್ಕೋಬೋದು. ಅಂದರೆ ಅದು ಯಾವ್ದು ಬೇಕು ಅದನ್ನು ನೀವು ತೊಗೊಂಡು ಯೂಸ್ ಮಾಡ್ಬೋದು. ಹಾಗೆಯೇ ಕೆಲವೊಂದು ರಿವ್ಯೂಸ್ ಕೂಡ ಹಾಕಿದ್ದೀನಿ ನೋಡಿ. ನೈಟ್ ಕ್ರೀಮ್ ಅಂತೂ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ ಎಲ್ಲ ಕಸ್ಟಮರ್ಸ್ಗೂ ಕೂಡ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೆ ನ್ಯಾಚುರಲಾಗಿ ನಿಮಗೆ ಪ್ರಾಬ್ಲಮ್ಸ್ ಹೋಗಬೇಕು ಅಂದರೆ, ನಿಮ್ಮ ಸ್ಕಿನ್ನಲ್ಲಿರೋಂಥ ಪ್ರಾಬ್ಲಮ್ ಹೋಗಬೇಕು, ಪಿಗ್ಮೆಂಟೇಷನ್ ಆಗಿರ್ಬೋದು, ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು, ಹಾಗೆಯೇ ನಿಮಗೆ ವೈಟ್ನಿಂಗ್ ಆಗಬೇಕು ಅಂತಂದರೆ ನಮ್ಮ ಕ್ರೀಮ್ನ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಹಾಗೆಯೇ ಎಣ್ಣೆ ಮತ್ತು ಶಾಂಪೂ ಕೂಡ ತುಂಬ ಒಳ್ಳೆ ರಿಸಲ್ಟ್ ಇದೆ. ಎಲ್ಲರಿಗೂ ಕೂಡ ತಾಳ್ಮೆ ಅನ್ನೋದಿರಬೇಕು. ಈಗ ಒಂದಿನ ಯೂಸ್ ಮಾಡೋದು, ಒಂದು ವಾರಕ್ಕೇ ಕಲರ್ ಬರಲಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಇನ್ನೊಂದು ಪ್ರಾಡಕ್ಟ್ ಯೂಸ್ ಮಾಡೋದು, ಆ ಥರ ಮಾಡಿದರೆ ನಿಜವಾಗ್ಲೂ ನಿಮ್ಗೆ ಯಾವ ಪ್ರಾಡಕ್ಟಿಂದನೂ ರಿಸಲ್ಟ್ ಬರೋಲ್ಲ. ಹಾಗೆಯೇ ಒಬ್ರದ್ದು ರಿವ್ಯೂನ ನಾನು ಶೇರ್ ಮಾಡಿದ್ದೀನಿ ನೋಡಿ. ಅವ್ರಿಗೆ ಈ ಥರ ಮಾರ್ಕ್ ಇತ್ತು, ಇವಾಗ ಈ ಥರ ಕ್ಲಿಯರ್ ಆಗಿದೆ ಅವ್ರ ಫೇಸು. ಅವರನ್ನೇ ನಮಗೆ ಕಳಿಸಿದ್ದಾರೆ ಫೋಟೋನ. ಹಾಗೆಯೇ ಅವರೇ ಒಂದು ಆಡಿಯೋನೂ ಕೂಡ ಕಳಿಸಿದ್ದಾರೆ. ಅದನ್ನು ಇದ್ರೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ನೀವು ತಾಳ್ಮೆಯಿಂದ ನಾವೇನು ಹೇಳ್ಕೊಡ್ತೀವೋ ಅದನ್ನು ಕಂಟಿನ್ಯೂಸ್ ಯೂಸ್ ಮಾಡ್ಕೊಂಬಂದರೆ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ನೀವು ಒಂದಿನ ಯೂಸ್ ಮಾಡೋದು, ಒಂದು ವಾರ ಯೂಸ್ ಮಾಡಿಬಿಟ್ಟು ಏನೂ ರಿಸಲ್ಟ್ ಬರಲಿಲ್ಲ ಅಂತ ಬಿಟ್ಬಿಟ್ಟು ಇನ್ನೊಂದು ಯೂಸ್ ಮಾಡಿದರೆ ಅದರಿಂದ ರಿಸಲ್ಟ್ ಅಂತೂ ಪಕ್ಕ ಬರೋಲ್ಲ.
ಹಾಯ್ ಸಿಸ್ಟರ್, ನಾನು ನಿಮ್ಮ ಕ್ರೀಮ್ನ ಆಲ್ರೆಡಿ 4 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಮುಖದಲ್ಲಿ ಈ ಥರ ಕಲೆ ಆಗೋಗಿತ್ತು ಬಿದ್ದು. ಅದು ಎಲ್ಲಿ ಡಾಕ್ಟ್ರಿಗೆ ಎಲ್ಲಿ ತೋರಿಸಿದ್ರು ಅದು ಕಮ್ಮಿ ಆಗಿರಲಿಲ್ಲ. ನಿಮ್ಮ ಕ್ರೀಮ್ ಯೂಸ್ ಮಾಡಿ ನನ್ನ ಕಲೆ ಎಲ್ಲ ಚೆನ್ನಾಗಿ ಹೋಗಿದೆ ಮತ್ತು ಮುಖನೂ ಗ್ಲೋ ಬಂದಿದೆ. ಇದೇ ರೀತಿ ನಿಮ್ಮ ಕ್ರೀಮ್ನ ನಾಲ್ಕು ಜನರಿಗೆ ಇನ್ನೂ ಉಪಯೋಗ ಆಗಂಗೆ ಕ್ರೀಮ್ನೆಲ್ಲ ಮಾಡಿ, ಅವರು ಯೂಸ್ ಮಾಡಿ ಎಲ್ಲನೂ ಚೆನ್ನಾಗಾಗಂಗೆ ಆಗಲಿ. ಇದೇ ಥರ ನೀವು ಕ್ರೀಮ್ನೆಲ್ಲ ಮಾಡಿ ಇನ್ನೂ ಚೆನ್ನಾಗಿ ಬೆಳೀರಿ. ತುಂಬ thanks ನಂಗೆ ಈ ಥರ ಮಾಡಿಕೊಟ್ಟಿದ್ದಕ್ಕೆ. Thank you.
ನೋಡಿ, ಅವ್ರಿಗಾಗಿದ್ದಂಥ ಮಾರ್ಕು ತುಂಬಾ ದೊಡ್ಡದಿತ್ತು. ಅವರು ಎಲ್ಲ ಕಡೆ ತೋರಿಸಿದ್ದಾರೆ, ಬಟ್ ಹೋಗಿಲ್ಲ. ನಮ್ಮದು whitening soap, day cream, night ಕ್ರೀಮ್ನ continuous use ಮಾಡಿದ್ದಾರೆ. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ನಿಮ್ಗಳಿಗೂ ಅಷ್ಟೇ, ನಿಮ್ಗೆ ಯಾವುದೇ ಪ್ರಾಬ್ಲಮ್ ಇರಲಿ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಅದನ್ನು ಹೋಗ್ಸೋವರೆಗೂ ನಾವು ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದೇ ಇರ್ತೀವಿ. ನಿಮಗೆ ಅದೇನಾದರೂ ಸೂಟ್ ಆಗಿಲ್ಲ, ಪಿಂಪಲ್ಸ್ ಬಂತು ಅಂತ ಅಂದರೂ ಕೂಡ ನಾವು ಅದಕ್ಕೆ ಸೆಲೆಕ್ಷನ್ ಆಗಿ ಬೇರೆ ಒಂದು ಪ್ರಾಡಕ್ಟ್ನ ನಿಮಗೆ ಕಳಿಸ್ತೀವಿ ಹೊರತು ನಾವಂತೂ ಕೈ ಬಿಟ್ಬಿಡಲ್ಲ. ಈಗ ಬೇರೆಯವರು ಕಳಿಸ್ಬಿಟ್ಟು ನಿಮ್ಗೆ ಸೂಟ್ ಆಗಿಲ್ಲ ಬಿಡಿ ಅಂತ ಬಿಟ್ಬಿಡ್ತಾರೆ, ಬಟ್ ನಾವು ಆ ಥರ ಮಾಡಲ್ಲ. ಹಾಗೆಯೇ ಇನ್ನೂ ಒಂದು, ಈ ಥರ ಏನಾದರೂ ಸಂಕ್ರಾಂತಿಗೆ ನಿಮ್ಮ ಮಕ್ಳಿಗೆ ಏನಾದರೂ ಈ ಥರ ಒಂಥರ ವೆರೈಟಿಯಾಗಿ ಏನಾದರೂ ಎಳ್ಳನ್ನ ಕೊಡಬೇಕು ಅಂದರೆ ಇದನ್ನು ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಹತ್ರನೇ ಇದು ಸಿಗುತ್ತೆ. ನೆಕ್ಸ್ಟು ಇದ್ರ ಬಗ್ಗೆ ಇನ್ನೊಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಡೈಲಿ ಅಂತೂ ನಮಗೆ ಕೊರಿಯರ್ ಮಾಡೋದು, ಪ್ಯಾಕಿಂಗ್ ಮಾಡೋದು, ಅಡ್ರೆಸ್ ಬರೆಯೋದು, ಅದ್ರ ಜೊತೆಗೆ ಮಗು ನೋಡ್ಕೊಳ್ಳೋದು, ಮನೆ ಕೆಲಸ ಮಾಡೋದು, ಪ್ರತಿಯೊಂದು ಕೆಲಸನೂ ಇರುತ್ತೆ. ಇಷ್ಟು ಪಾರ್ಸಲ್ ಅಂತೂ ಇದ್ದೇ ಇರುತ್ತೆ. ಅದು ಅಲ್ಲದೆ ನಾನಿವಾಗ ಸ್ವಲ್ಪ ಡೈಲಿ ವ್ಲಾಗ್ಸ್ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ ಇನ್ಸ್ಟಾದಲ್ಲಿ, ಹಾಗೆಯೇ ಯೂಟ್ಯೂಬ್ ಶಾರ್ಟ್ಸಲ್ಲಿ. ಅದನ್ನು ಕೂಡ ನೋಡ್ಬಿಟ್ಟು ಆದಷ್ಟು ಸಪೋರ್ಟ್ ಮಾಡಿ. ಫ್ರೀ ಮಾಡ್ಕೊಂಡು ಮಾಡಿಕೊಂಡೆ ಎಲ್ಲನೂ ಕೂಡ ಮಾಡ್ತಾಯಿದ್ದೀನಿ. ಆದಷ್ಟು ಸಪೋರ್ಟ್ ಮಾಡಿ. ಹಾಗೆ ನಿಮ್ಗೆ ಯಾವುದೇ ಪ್ರಾಡಕ್ಟ್ ಇರಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಮ್ಮ ಪ್ರಾಡಕ್ಟ್ ತೊಗೊಂಡು ನಿಮ್ಗೆ ಏನಾದ್ರು ಸೈಡ್ ಎಫೆಕ್ಟ್ ಆಗಿದೆಯಾ ಅಥವಾ ಏನಾದರೂ ಒಂದು ಆಗಿದ್ದರೂ ನಮಗೆ ತಿಳಿಸಿ, ನಾವು ಅದಕ್ಕೆ ಸೊಲ್ಯೂಷನ್ ಅಂತ ಕೊಟ್ಟೇ ಕೊಡ್ತೀವಿ ಹೊರತು ನಿಮ್ಮ ಕೈ ಅಂತೂ ಬಿಡೋದಿಲ್ಲ. ಅಷ್ಟು ಗ್ಯಾರಂಟಿ ಕೊಡ್ತೀನಿ. ನಿಮ್ಗೆ ಯಾವುದೇ ಸ್ಕಿನ್ ರಿಲೇಟೆಡ್ ಆಗಿರಲಿ ಕಾಂಟ್ಯಾಕ್ಟ್ ಮಾಡಿ. ಈ ರೀತಿ ಒಂದು ಪ್ರಾಡಕ್ಟ್ ನಮ್ಮ ಹತ್ರ ಸಿಗುತ್ತೆ. ಹಾಗೆಯೇ ಇದು ಹೊಸದಾಗಿ ಒಂದು ಲಾಂಚ್ ಮಾಡಿದ್ದೀನಿ, ಡ್ಯಾಂಡ್ರಫ್ ಶಾಂಪು ಅಂತ. ಏಕೆಂದರೆ ಕೆಲವೊಬ್ಬರಿಗೆ ತುಂಬಾ ಡ್ಯಾಂಡ್ರಫ್ ಇರುತ್ತೆ, ಅದರಿಂದನೂ ಕೂಡ ಅವ್ರ ಮುಖದಲ್ಲೆಲ್ಲ ಪಿಂಪಲ್ಸ್ ಬಂದಿರುತ್ತೆ. ಅದರಿಂದನೇ ಅವ್ರಿಗೆ ಹಣೆ ಮೇಲೆಲ್ಲ ಗುಳ್ಳೆಗಳು, ಹಾಗೆಯೇ ತುಂಬಾ ಇಚ್ಚಿಂಗು ಅದೆಲ್ಲ ಆಗಿರುತ್ತೆ. ಅದಕ್ಕೋಸ್ಕರ ಅಂತಲೇ ಒಂದು ಡ್ಯಾಂಡ್ರಫ್ ಶಾಂಪೂನ ಅಲೋವೆರಾ ಎಲ್ಲ ಯೂಸ್ ಮಾಡಿ ಈ ಒಂದು ಶಾಂಪೂನ ಮಾಡಿರೋದು. ಇದು ಕೂಡ ಆಲ್ರೆಡಿ ತೊಗೊಂಡು ಯೂಸ್ ಮಾಡ್ತಾ ಇದ್ದಾರೆ ನಮ್ಮ ಕಸ್ಟಮರ್ಸು. ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅಂತಲೇ ರಿವ್ಯೂನ ಕೊಟ್ಟಿದ್ದಾರೆ. ಅದರಿಂದ ನಿಮಗೆ ಇವಾಗ ಯಾರಾದರೂ ನಮ್ಮ ಹತ್ರ ತೊಗೊಂಡಿದ್ದೀರಲ್ವ ಪ್ರಾಡಕ್ಟ್ಸು ಕಸ್ಟಮರ್ಸು, ಅವ್ರು ಯಾರಾದರೂ ನನ್ನ ವೀಡಿಯೋನ ನೋಡ್ತಿದ್ರೆ ನಿಮಗೆ ಏನು ಅನಿಸಿದೆ ಕ್ರೀಮ್ ಬಗ್ಗೆ ಅಂತ ನೀವೇ ಅಲ್ಲಿ ಕಮೆಂಟ್ಸಲ್ಲಿ ತಿಳಿಸಿ. ಇನ್ನೂ ಒಂದು ನಾಲ್ಕು ಜನಕ್ಕೆ ಯೂಸ್ ಆಗುತ್ತೆ, ಇನ್ನೂ ಒಂದು ನಾಲ್ಕು ಜನ ತೊಗೊಂಡು ಅದನ್ನು ಯೂಸ್ ಮಾಡಲಿ, ಅವ್ರಿಗೂ ಕೂಡ ಅದರಿಂದ ಆಗಂಥ ಪ್ರಯೋಜನ ಆಗಲಿ ಅಂತ ಅಷ್ಟೇ ಅಂಥೇಳಿ ಒಂದು ಸಿಂಪಲಾಗಿ ಒಂದು ವೀಡಿಯೋನ ಫ್ರೀ ಮಾಡಿಕೊಂಡು ಅಪ್ಲೋಡ್ ಮಾಡಿದ್ದೀನಿ. ಆದಷ್ಟು ಇಷ್ಟ ಆದವರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇದನ್ನೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇನ್ನೂ ಕೆಲವೊಂದು ಹೊಸ ಹೊಸದಾಗಿ ಇದೇ ಥರ ಪ್ರಾಡಕ್ಟ್ಸ್ನ ಲಾಂಚ್ ಮಾಡ್ತಾಯಿರ್ತೀನಿ. ಆದಷ್ಟು ಬೇಗ ನಮ್ಮ ಬ್ರ್ಯಾಂಡ್ ಕೂಡ ಲಾಂಚ್ ಮಾಡ್ತೀನಿ, ಅದ್ರ ಪ್ರಿಪ್ರೇಷನಲ್ಲೇ ಇದ್ದೀನಿ. ಆದಷ್ಟು ಎಲ್ಲದಕ್ಕೂ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಏಕೆಂದರೆ ನಾನು ಸುಮ್ಮನೆ ಯಾವುದೋ ಒಂದು ಮೂಲೆಯಲ್ಲಿ ಕೂತಿದ್ದೆ, ಬಟ್ ಯೂಟ್ಯೂಬ್ ಅಂತ ಮಾಡಿದ್ಮೇಲೆ ಈ ಥರ ಎಲ್ಲ ಬಿಸ್ನೆಸ್ ಮಾಡ್ಬೋದು, ಈ ಥರನೂ ಕೂಡ ನಾವು ಸಂಪಾದನೆ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೆ ನೀವು. ನಿಮಗಂತೂ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಕಮೆಂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಮಗೆ ಚೆನ್ನಾಗಿ ರಿವ್ಯೂ ಕೊಡ್ತೀರಾ, ಅಥವಾ ಏನೇ ಮಿಸ್ಟೇಕ್ ಇದ್ದರೂ ಅದು ನಮಗೆ ತಿಳಿಸ್ಕೊಡ್ತೀರಾ, ಹಾಗೆಯೇ ಇನ್ನೂ ಕೆಲವೊಬ್ರಿಗೆ ಸ್ಪ್ರೆಡ್ ಮಾಡ್ತೀರಾ. ಎಲ್ಲದಕ್ಕೂ thank you. Guru Raghavendra ಆದಷ್ಟು ಎಲ್ಲರಿಗೂ ಒಳ್ಳೇದು ಮಾಡಿ ಅಂತೇಳಿ ಒಂದು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಆದಷ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂತೇಳಿ ಎಂಡ್ ಮಾಡ್ತೀನಿ. Thank you.